ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಶ್ರೀಮಂತರಾಗ್ಬೇಕು, ಐಷಾರಾಮಿ ಜೀವನ ಮಾಡ್ಬೇಕು ಅಥವಾ ಸಂಪಾದನೆ ಜಾಸ್ತಿ ಆಗ್ಬೇಕು ಅಂತ ಬಯಸೋರೆಲ್ಲರೂ ಸಹ ಸ್ವಲ್ಪ ಸಕ್ಕರೆಯನ್ನ ತಗೊಳ್ಬೇಕು. ಸಕ್ಕರೆಯನ್ನ ಪೌಡರ್ ಮಾಡಿರ್ಬೇಕು. ಆ ಭೂರಾ ಸಕ್ಕರೆ ಮತ್ತು ಸ್ವಲ್ಪ ಗೋಧಿ ಹಿಟ್ಟನ್ನ ತಗೊಂಡು ಎರಡನ್ನ ಮಿಕ್ಸ್ ಮಾಡ್ಬೇಕು. ಆ ಮಿಕ್ಸ್ ಮಾಡಿರ್ತಕ್ಕಂತಹ ಸಕ್ಕರೆ ಮತ್ತು ಗೋಧಿ ಹಿಟ್ಟನ್ನ ಒಂದು ಹಿಡಿ ತಗೊಂಡು ಮನೆಯಿಂದ ಹೊರಗಡೆ ಹೋಗು ಹೋಗುವಾಗ ಇದನ್ನ ತಗೊಂಡೋಗ್ಬೇಕು. ಅಂದ್ರೆ ಯಾವಾಗ ವಾಕಿಂಗ್ ಹೋಗುವಾಗ್ಲೋ, ದೇವಸ್ಥಾನಕ್ಕೆ ಹೋಗುವಾಗ್ಲೋ, ಅಥವಾ ಹೊರಗಡೆ ಏನಕ್ಕಾದ್ರೂ ಹೋದಾಗ್ಲೋ ಒಂದು ಹಿಡೀ ಸಕ್ಕರೆಯನ್ನ ಕೈಯಲ್ಲೆಲ್ಲ ಒಂದು ಕವರಲ್ಲೋ ಪೇಪರಲ್ಲೋ ಹಾಕೊಂಡು ಹೋಗ್ಬೇಕು. ಹೋದಾಗ ಎಲ್ಲಿ ಇರುವೆಗಳು ಕಾಣಿಸ್ಕೊಳ್ಳುತ್ತೋ ಅಲ್ಲಿ ಆ ಇರುವೆಗಳಿಗೆ ಆ ಸಕ್ಕರೆಯನ್ನ ಅಥವಾ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿರ್ತಕ್ಕಂಥದನ್ನ ಹಾಕ್ಬೇಕಾಗುತ್ತೆ. ಇದರಿಂದ ಪರಮಾತ್ಮನಿಗೆ ಈ ರೀತಿ ಕೆಲಸ ಮಾಡಿದಾಗ ಅತ್ಯಂತ ಪ್ರಿಯವಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಜೀವಿ ಹಸ್ಕೊಂಡಿರೋದನ್ನ ಪರಮಾತ್ಮ ನೋಡಕ್ ಇಷ್ಟಪಡೋದಿಲ್ಲ. ಅಂತಹ ಒಂದು ಚಿಕ್ಕ ಚಿಕ್ಕ ಪ್ರಾಣಿಗಳಿಗೆ ಈ ಆಹಾರವನ್ನ ಕೊಟ್ಟಾಗ ಕರ್ಮ ದೋಷಗಳೆಲ್ಲವೂ ಸಹ ದೂರ ಹೋಗಿ ಪರಮಾತ್ಮನ ಕೃಪೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಯಾವಾಗ ಇರುವೆಗಳಿಗೆ ಈ ಸಕ್ಕರೆ ಅನ್ನೋದು ಕೊಡ್ತಾರೋ ಅಲ್ಲಿ ಅವರ ಜೀವನ ಏಳಿಗೆ ಅನ್ನೋದು ಯಶಸ್ಸಿನ ಕಡೆ ಸಾಗಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ವ್ಯಕ್ತಿ ಹಸ್ಕೊಂಡಿದ್ದಾಗ ಅವ್ರಿಗೆ ಅನ್ನವನ್ನು ಕೊಡ್ತಕ್ಕಂಥದ್ದು, ಊಟವನ್ನು ಕೊಡ್ತಕ್ಕಂಥದ್ದು ದಾನಗಳಲ್ಲಿ ಮಹಾದಾನ ಅಂತ ಅನ್ಕೊಳ್ಳೋದು. ಅಥವಾ ಆ ತರದ ಒಂದು ಊಟವನ್ನು ಕೊಟ್ಟಾಗ ಅದು ತುಂಬಾ ಶ್ರೇಷ್ಠವಾದ ಕೆಲಸ ಅಂತ. ಮನುಷ್ಯರಿಗೆ ದಾನ ಮಾಡುವಾಗ ಅನ್ನದಾನ ಮಾಡೋದು ತುಂಬಾ ಶ್ರೇಷ್ಠ ಅಂತ ಅನ್ನೋದಾದ್ರೆ ಎಷ್ಟು ಫಲ ಅನ್ನೋದು ಸಿಗುತ್ತೆ, ಪರಮಾತ್ಮನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಇದನ್ನ ಇಷ್ಟಪಟ್ಟು ಮಾಡಿ ಏನೋ ಒಳ್ಳೇದಾಗ್ಬಿಡ್ಬೇಕು ಅನ್ನೋ ಬಯಕೆಯಿಂದ ಮಾಡೋದಕ್ಕಿಂತ ಆ ಒಳಗಡೆಯಿಂದ ಆ ಮನಸ್ಥಿತಿ ಬರ್ಬೇಕು. ಯಾವ ಜೀವಿನೂ ಸಹ ಉಪವಾಸದಲ್ಲಿ ಇರಬಾರ್ದು, ಅದಕ್ಕೆ ಆಹಾರ ಸಿಗಬೇಕು, ಇದು ನಮ್ಮ ಕರ್ತವ್ಯ. ನಾವು ಮನುಷ್ಯರು ಈ ರೀತಿ ಮಾಡೋದ್ರಿಂದ ಒಂದು ಯಾವುದೋ ಒಂದು ಆ ಹಸಿವಿದ್ದ ಒಂದು ಜೀವಿಗೆ ಒಂದು ಆಹಾರವನ್ನು ಕೊಟ್ಟ ಕೊಡೋದು ನಮ್ಮ ಕರ್ತವ್ಯ. ಅದರಿಂದ ಆ ಅದು ಸಂತೋಷವಾಗಿರುತ್ತೆ, ಅದರ ಜೀವನ ಸಾಗುತ್ತೆ ಅನ್ನೋ ಭಾವನೆಯಿಂದ ಕೊಡ್ಬೇಕು. ನಮ್ಗೆ ಒಳ್ಳೇದಾಗೋದಕ್ಕೆ ಅಂದ್ರೆ ನಾವ್ ಏನ್ ಮಾಡ್ತೀವೋ ಪುಣ್ಯ ಅಪುಣ್ಯ ಅಂತ ಹೇಳ್ತೀವಿ, ಪಾಪ ಅಥವಾ ಪುಣ್ಯ ಯಾವ್ದು ಮಾಡ್ತೀವೋ ಅದಕ್ಕೆ ಫಲ ಭಗವಂತ ಕೊಡ್ತಾ ಇರ್ತಾನೆ. ನಮ್ಮ ಕರ್ತವ್ಯವನ್ನಷ್ಟೇ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ನಿರಂತರವಾಗಿ ಒಳ್ಳೇದನ್ನ ಬಯಸ್ಬೇಕು, ಒಳ್ಳೇದನ್ನ ಮಾತಾಡ್ಬೇಕು, ಒಳ್ಳೇದನ್ನೇ ಮಾಡ್ತಾ ಇರ್ಬೇಕು. ಪರಮಾತ್ಮ ಅದನ್ನ ನೋಡ್ತಾ ಇರ್ತಾನೆ. ಪಶು ಪ್ರಾಣಿ ಪಕ್ಷಿಗಳಿಗೆ ಹೆಚ್ಚೆಚ್ಚಾಗಿ ಆಹಾರ ಕೊಡ್ತಕ್ಕಂಥದ್ದು, ನೀರನ್ನ ಕೊಡ್ತಕ್ಕಂಥದ್ದು, ಅಥವಾ ನಿರ್ಗತಿಕರಿಗೆ ಅಥವಾ ಅವಶ್ಯಕತೆ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಆಹಾರ ಇರ್ಬೋದು, ಬಟ್ಟೆ ಇರ್ಬೋದು, ಆಹಾರ ಧಾನ್ಯಗಳಿರ್ಬಹುದು, ಅಥವಾ ಚಪ್ಪಲಿ ಇರ್ಬೋದು, ಕೊಡೆ ಇರಬಹುದು, ಚಾಪೆ, ಬೆಡ್ಶೀಟ್ಸು, ಈ ತರ ಯಾವುದು ಅವಶ್ಯಕತೆ ಇದೆಯೋ ಅವರಿಗೆ ಅಂಥದ್ದನ್ನ ನೋಡಿ ಎಷ್ಟು ಸಾಧ್ಯವಾಗುತ್ತೋ ಅಂತಹ ಒಂದು ಸಹಾಯವನ್ನ ಮಾಡಿದ್ರೆ ಅಥವಾ ಆ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸ್ತಾ ಹೋಗ್ತಾ ಇದ್ರೆ ಆ ಶ್ರೀಮಂತಿಕೆ ಅನ್ನೋದು ತಂತಾನಾಗಿ ಹುಡ್ಕೊಂಡ್ ಬರುತ್ತೆ. ಅಂದ್ರೆ ಒಬ್ಬರಿಗೆ ಏನಾದ್ರೂ ಒಂದು ನಿಸ್ವಾರ್ಥ ಸೇವೆ ಅಂತ ಮಾಡಿದಾಗ, ಅವಶ್ಯಕತೆ ಇರೋರಿಗೆ ನಿಸ್ವಾರ್ಥವಾಗಿ ಮಾಡಿದಾಗ ಅದ್ರ ಹತ್ತರಷ್ಟು ಭಗವಂತ ವಾಪಸ್ ಕೊಟ್ಟೆ ಕೊಡ್ತಾರೆ. ನಾವು ಕೊಡೋದಕ್ಕೆ ರೆಡಿ ಇರ್ಬೇಕು. ಏನಾದ್ರೂ ಅಗತ್ಯ ಇರೋರಿಗೆ ಕೊಡಬೇಕು, ಅದರಿಂದ ಏನೋ ಅಪೇಕ್ಷೆ ಪಡಬಾರ್ದು.
ಆ ವ್ಯಕ್ತಿಯ ಒಂದು ತೊಂದರೆಯನ್ನ, ನೋವನ್ನ, ಅಗತ್ಯತೆಯನ್ನ ಅರ್ಥ ಮಾಡ್ಕೊಂಡು ಅವರಿಗೆ ಸಹಾಯವಂತ ಮಾಡ್ದಾಗ್ಲೋ ಅಥವಾ ಅದು ನಮ್ಮ ಕರ್ತವ್ಯ ಅಂತ ಮಾಡ್ಕೊಂಡಾಗ್ಲೋ, ಅದು ಮಾಡಿದ ನಂತರ ಅದನ್ನ ಮರ್ತು ಬಿಡ್ಬೇಕು. ನಾವ್ ಇದು ಮಾಡಿದ್ವಿ, ಅದು ಮಾಡಿದ್ವಿ, ನಾವೆಲ್ಲವನ್ನೂ ಮಾಡ್ತೀವಿ, ದಾನ ಮಾಡ್ತೀವಿ, ಧರ್ಮ ಮಾಡ್ತೀವಿ, ಒಳ್ಳೇದನ್ನು ಮಾಡ್ತೀವಿ, ನಾವು ತುಂಬಾ ಒಳ್ಳೆಯವರಿದ್ದೀವಿ, ಕಾಲ ಕಾಲಕ್ಕೆ ಏನೇನ್ ಕೊಡ್ಬೇಕು ಎಲ್ಲ ಕೊಡ್ತೀವಿ, ಈ ತರ ಹೇಳ್ಕೊಳ್ಳೋದಕ್ಕೆ ಮಾಡ್ಬಾರ್ದು. ನಾವ್ ಮಾಡಿದ್ಮೇಲೆ ಅದನ್ನ ಮರಿಬೇಕಾಗುತ್ತೆ, ಮಾಡ್ತಾ ಹೋಗ್ಬೇಕು. ಒಂದ್ಸಲ ಮಾಡಿ ಸುಮ್ಮನೆ ಆಗೋದು ಅಂತಲ್ಲ, ನಾವು ಹೋದ್ ವರ್ಷ ಮಾಡಿದ್ವಿ, ಹೋದ್ ತಿಂಗಳಲ್ಲಿ ಮಾಡಿದ್ವಿ ಅಂತ ಈಗ ಸ ನಾನು ಮಾಡೋದಿಲ್ಲ ಅಂತ ಹೇಳೋದಾಗ್ಲಿ, ಅಥವಾ ನನಗೇ ಇಲ್ಲ ನಾನ್ ಯಾಕೆ ಮಾಡ್ಲಿ ಅವ್ರಿಗೆ ಅಂತ ಅನ್ನೋದಾಗ್ಲಿ, ಈ ತರದ್ ಯಾವ್ದನ್ನು ಹೇಳ್ಬಾರ್ದು. ನೂರು ರೂಪಾಯಿ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಹತ್ತು ರೂಪಾಯಿ, ಹತ್ತು ರೂಪಾಯಿ ಆಗ್ಲಿಲ್ಲ ಅಂದ್ರೆ ಒಂದ್ ರೂಪಾಯಿ. ಅಗತ್ಯತೆ ಎಷ್ಟಿದೆಯೋ, ನಮಗೆ ಅನುಕೂಲ ಎಷ್ಟಿರುತ್ತೋ ಅಷ್ಟನ್ನ ನಾವು ಮಾಡ್ಲೇಬೇಕಾಗುತ್ತೆ. ಇಲ್ಲ ಅಂತ ಮಾತ್ರ ಯಾವ ಕಾರಣಕ್ಕೂ ಹೇಳ್ಬಾರ್ದು. ಹೀಗೆ ಕಾಗೆಗಳಿಗಿರ್ಬೋದು, ಆ ನಾಯಿಗಳಿಗೆ ಇರ್ಬೋದು, ಹಸುವಿಗೆ ಇರ್ಬೋದು, ಆಹಾರ ನೀರನ್ನ ಕೊಟ್ಟಾಗ, ಹುಲ್ಲನ್ನು ಕೊಟ್ಟಾಗ ಅದು ಶುದ್ಧವಾಗಿರೋಂಥದ್ದು. ಒಳ್ಳೇದನ್ನು ಮಾತ್ರ ಕೊಡ್ಬೇಕು, ಕೆಟ್ಟೋಗಿರೋದನ್ನ ಯಾವ ಕಾರಣಕ್ಕೂ ಕೊಡಬಾರ್ದು, ಅಥವಾ ದುರಾಸೆಯಿಂದ ಕೊಡಬಾರ್ದು, ಯಾವುದೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ಕೊಡಬಾರ್ದು. ಇದು ನಮ್ಮ ಕರ್ತವ್ಯ ಅಂತ ಕೊಟ್ಟಾಗ ಮಾತ್ರ ಪರಮಾತ್ಮನ ಪೂರ್ಣ ಆಶೀರ್ವಾದ ಸಿಗುತ್ತೆ. ನಮಗೆ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಹಣ ನಮ್ಮ ಹತ್ರ ಬರಕ್ಕೆ ಶುರು ಆಗುತ್ತೆ. ಯಾರೋ ನಮ್ಮ ಸಹಾಯಕ್ಕೆ ಬರ್ತಾರೆ, ನಾವ್ ಅನ್ಕೊಂಡಿದ್ದ ಒಂದು ಕೆಲಸ ಚೆನ್ನಾಗ್ ಆಗಕ್ಕೆ ಶುರು ಆಗುತ್ತೆ. ನಾವ್ ಎಕ್ಸ್ಪೆಕ್ಟೇ ಮಾಡದೆ ಇರೋ ಅಷ್ಟು ಹಣ ನಮ್ಮ ಹತ್ರ ಬರಕ್ಕೆ ಶುರು ಆಗುತ್ತೆ. ಪ್ರಮೋಷನ್ ಸಿಗ್ಬೋದು, ಸ್ಯಾಲ್ರಿ ಹೈಕ್ ಆಗ್ಬೋದು, ಒಳ್ಳೆ ಕೆಲಸ ಸಿಗ್ಬೋದು, ಬಿಸ್ನೆಸ್ ಮಾಡಿರೋದ್ರಲ್ಲಿ ಲಾಭ ಬರಬಹುದು, ಅಥವಾ ಒಳ್ಳೆ ವ್ಯವಹಾರ ಮಾಡುವಂತಹ ಒಂದು ಜ್ಞಾನ ಬರಬಹುದು. ಇದರಿಂದ ಸಂಪಾದನೆ ಜಾಸ್ತಿ ಆಗುತ್ತೆ. ಮತ್ತೆ ಈ ರೀತಿ ದೃಢೀಕರಣ ಮಾಡ್ಕೊಂಡು ಮಾಡ್ಕೊಂಡು ಒಳ್ಳೇದನ್ನ ಪದೇ ಪದೇ ಮಾಡ್ತಾ ಇರೋದ್ರಿಂದ ತಿಂಗಳಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ಸಂಪಾದನೆ ಜಾಸ್ತಿ ಆಗಿ ಹಣ ಅನ್ನೋದು ಜಾಸ್ತಿ ಆಗಿ ಶ್ರೀಮಂತಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದನ್ನ ಯಾರು ಬೇಕಾದ್ರೂ ಮಾಡಿ ನೋಡಿ, ನಿಸ್ವಾರ್ಥದಿಂದ ಮಾಡಿ, ಸೇವೆ ಅಂತ ಮಾಡಿ, ಕರ್ತವ್ಯ ಅಂತ ಮಾಡಿ, ಆದ್ರೆ ಎಕ್ಸ್ಪೆಕ್ಟೇಷನ್ ಅಂತ ಮಾ ಇಟ್ಕೊಂಡು ಮಾಡಕ್ ಹೋಗ್ಬಾರ್ದು. ಪರಮಾತ್ಮನನ್ನ ಮೆಚ್ಚಿಸ್ಬೇಕು, ನಮ್ಗೆ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಈ ರೀತಿ ಮಾಡ್ಬೇಕಾಗುತ್ತೆ. ಹಾಗೆ ಗಿಡಗಳಿಗೆ ನೀರನ್ನು ಸಹ ಹಾಕ್ಬೇಕು. ಮತ್ತೆ ಗಿಡಗಳಲ್ಲಿ ಎಲ್ಲ ಹೂಗಳನ್ನ ಕೀಳ್ಬಾರ್ದು. ಗಿಡಗಳಲ್ಲಿ ಒಂದು ಎರಡು ಹೂವನ್ನ ಬಿಟ್ಟು ಅದಕ್ಕೆ ಧನ್ಯವಾದಗಳನ್ನ ಹೇಳಿ ನಂತರ ಅದಕ್ಕೆ ನೀರನ್ನ ಅರ್ಪಣೆ ಮಾಡಿ ಆ ಹೂವನ್ನ ತಗೊಂಡ್ ಬಂದು ದೇವರಿಗೆ ಅರ್ಪಣೆ ಮಾಡೋದ್ರಿಂದನೂ ಸಹ ಕೆಟ್ಟ ಕರ್ಮಗಳೆಲ್ಲವೂ ದೂರ ಹೋಗುತ್ತೆ, ತೊಂದರೆಗಳು ಕಡಿಮೆ ಆಗುತ್ತೆ, ಭೂತಾಯಿಯ ಆಶೀರ್ವಾದನೂ ಸಿಗ್ತಾ ಇರುತ್ತೆ. ಭೂಮಿಯಲ್ಲಿ ಖನಿಜಗಳು ಸಿಗುತ್ತಲ್ಲ, ಹಾಗೆ ಮನುಷ್ಯನಿಗೆ ಎಲ್ಲಾ ರೀತಿಯ ಸೌಕರ್ಯಗಳು ಸಿಗುತ್ತೆ. ಚಿನ್ನ, ವಜ್ರ, ವೈಡೂರ್ಯ, ಬೆಳ್ಳಿ, ಮುತ್ತು, ರತ್ನ ಇದೆಲ್ಲದರ ಅನುಕೂಲವನ್ನು ಸಹ ಪಡ್ಕೊಳ್ಬಹುದು. ಇದು ಯಾವುದು ಸುಳ್ಳಲ್ಲ, ಆದ್ರೆ ಮಾಡಿ ನೋಡಿ. ಏನೆಲ್ಲ ಬೇಕು ಅಂತ ಬಯಸ್ತೀವೋ ಅದು ಬರಬೇಕು ಅನ್ನೋದಾದ್ರೆ ಒಂದು ಏನಾದ್ರೂ ಮಾಡಕ್ಕೆ ರೆಡಿ ಇರ್ಬೇಕು, ಏನಾದ್ರೂ ಕೊಡಕ್ಕೆ ರೆಡಿ ಇರ್ಬೇಕು. ಯಾಕಂದ್ರೆ ಪ್ರಕೃತಿಗೆ ನಾವು ಏನ್ ಕೊಡ್ತೀವೋ ಅದು ಯಾವತ್ತೂ ವಾಪಸ್ ಬರುತ್ತೆ. ನಾವು ಕೊಟ್ಟಾಗ ಮಾತ್ರ ಅದು ಬರೋದು, ನಾವ್ ಏನ್ ಕೊಡ್ತೀವೋ ಅದು ವಾಪಸ್ ಬರುತ್ತೆ. ಹೂವು ಅಂದ್ರೆ ಹೂವು, ಕಲ್ಲಂದ್ರೆ ಕಲ್ಲು, ಮುಳ್ಳು ಅಂದ್ರೆ ಮುಳ್ಳು. ಸೊ ಕೊಟ್ಟಿದ್ದು ಮಾತ್ರನೇ ವಾಪಸ್ ಬರೋದು, ಕೊಡದೇ ಇರೋದು ಯಾವತ್ತೂ ಬರೋದಿಲ್ಲ. ನಾ ಅದಕ್ಕೆ ಇವತ್ತಿನ ಕಷ್ಟಕ್ಕೆ ನಾವು ಏನೋ ತಪ್ಪುಗಳು ಮಾಡಿರ್ತೀವಿ, ಆ ತಪ್ಪಿಗೆ ಶಿಕ್ಷೆ ಆಗ್ತಾ ಇರುತ್ತೆ. ಅದು ಆಗದೆ ಒಳ್ಳೇದ್ ಆಗಬೇಕು. ಅದು ದುಡ್ಡಿನ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ವಿದ್ಯೆಯ ವಿಚಾರದಲ್ಲಿ, ಯಾವುದೇ ಒಂದು ವಿಚಾರದಲ್ಲಿ ಇರ್ಬೋದು, ನಾವು ಕೊಡೋದಕ್ಕೆ ರೆಡಿ ಇರ್ಬೇಕು. ಕೊಟ್ಟಾಗ ಮಾತ್ರ ಅದು ವಾಪಸ್ಸು ಒಳ್ಳೆಯ ರೀತಿನಲ್ಲಿ ನಮ್ಗೆ ಬರ್ತಕ್ಕಂಥದ್ದು. ಒಳ್ಳೇದ್ ಕೊಟ್ಟಾಗ ಒಳ್ಳೇದ್ ಬರುತ್ತೆ, ಕೆಟ್ಟದ್ ಕೊಟ್ಟಾಗ ಕೆಟ್ಟದ್ ಬರುತ್ತೆ. ಜೊತೆಗೆ ಯಾವಾಗ್ಲೂ ಸಹ ಇರುವೆಗಳಿಗೆ ಸಕ್ಕರೆಯನ್ನು ಹಾಕಿ, ಹಾಗೆ ನದಿನಲ್ಲಿರ್ತಕ್ಕಂತಹ ಮೀನುಗಳಿಗೂ ಸಹ ಗೋಧಿ ಹಿಟ್ಟನ್ನ ಉಂಡೆಗಳಾಗಿ ಮಾಡಿ ಹಾಕಿ ಅಥವಾ ಪುರಿಯನ್ನ ಹಾಕಿ, ಈ ರೀತಿ ಮಾಡೋದ್ರಿಂದ ಜಲಚರಗಳಿಗೆ ಅಥವಾ ಆ ಕೀಟಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ಕೊಟ್ಟಾಗ ಅಪಾರವಾದ ಅದೃಷ್ಟ, ಆಶೀರ್ವಾದ ಎಲ್ಲರಿಗೂ ಸಿಗ್ತಕ್ಕಂಥದ್ದು. ಸದಾ ಒಳ್ಳೆಯದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳಿ, ಹಾಗೆ ಒಳ್ಳೇದನ್ನೇ ಮಾಡಿ.